ಈ ಸಿನಿಮಾದಲ್ಲಿ ನನ್ನ ಪಾತ್ರ ಪರಿಪೂರ್ಣವಾಗಿಲ್ಲ ಅಂತ ಹೇಳೋದಕ್ಕೆ ಬೇಜಾರಾಗ್ತದೆ ಯಾಕೆ ಅಂತಂದ್ರೆ ಸಮರ್ ಬಂದಿದೆ ಸುಮಾರು ದಿನ ನನ್ನ ಡೇಟ್ ಕೇಳಿದಾಗ ನಾನು ಅದು ಹಿಂದೆ ಮುಂದೆ ಆದಾಗ ಸುಮಾರು ಸಿನಿಮಾಗಳಲ್ಲಿ ವಿಜಯಾಗಿದ್ದರಿಂದ ಸರಿಯಾಗಿ ಸಹಕಾರ ಕೊಡೋಕೆ ಅದೊಂದು ನನಗೆ ಬೇಸರ ಆಗ್ತದೆ ಮಿಸ್ ಮಾಡ್ಕೊಂಡಲ್ಲ ಪದೇ ಪದೇ ಹೇಳ ಒಳ್ಳೊಳ್ಳೆ ದೃಶ್ಯಗಳನ್ನ ಮಿಸ್ ಮಾಡಿಕೊಂಡು ಚೆನ್ನಾಗಿ ನೋಡ್ಬಂದಿದೆ ಅಂತ ನನಗೂ ಅನಿಸ್ತು ಮಾಡಿದ ದೃಶ್ಯಗಳಲ್ಲಿ ಒಂದು ಒಳ್ಳೆ ಟೀಮ್ ನಲ್ಲಿ ಒಂದು ಸಾಹಿತ್ಯ ಗಟ್ಟಿ ಇರುವಂತಹ ಟೀಮ್ ಅಲ್ಲಿ ಸಂಗೀತ ಗಟ್ಟಿ ಇರುವಂತಹ ಟೀಮ್ ಅಲ್ಲಿ ಮತ್ತೆ ಕೃತ್ಯಗಳು ಕೂಡ ಬಹಳ ಚೆನ್ನಾಗಿ ಟೀಮ್ ಟೀಮ್ನಲ್ಲಿ ಜೊತೆಗೆ ನಮ್ಮೂರಿನ ಹುಡುಗನೂರಿನ ನನ್ನ ಆತ್ಮೀಯ ಗೆಳೆಯರಂತ ಹೊಯ್ಸಲು ಅವರ ಕೃತರು ನಿರ್ಮಾಣದ ಒಂದು ತಂಡದಲ್ಲಿ ನಾನು ಕೂಡ ಅಂತ ಹೆಮ್ಮೆ ಆಗಿದೆ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ ಅಂತ ನಾನು ನಾನೇನು ನಾನೇ ಮಾಡಿದ್ರು ನೋಡಿದ್ವಿ ಸೊ ಎಲ್ಲಾ ಸಿನಿಮಾಗಳ ಬಗ್ಗೆ ನಾವು ನಮ್ಮ ಬಗ್ಗೆ ನಾವು ಮಾತಾಡ್ತಿದ್ವಿ ಆದ್ರೆ ಸಿನಿಮಾ ಬಿಡುಗಡೆ ಆಗಿ ನಂತರ ಬರುವಂತ ಫಲಿತಾಂಶ ಏನಿದೆ ಅದರಲ್ಲಿ ಪ್ರತಿ ಸಿನಿಮಾ ಗೆಲ್ಬೇಕು ಅಂತ ನಮ್ಮ ಆಶೆ ಪ್ರತಿ ಸಿನಿಮಾ ಗೆದ್ರೆ ನಮ್ಮ ಕನ್ನಡ ಚಿತ್ರರಂಗ ಅಭಿವೃದ್ಧಿ ಆಗುತ್ತೆ ಮತ್ತೆಲ್ಲ ನಮ್ಮಂಥ ನೂರಾರು ಸಾವಿರಾರು ಕಲಾ ಕಲಾವಿದರಿಗೆ ಚಿತ್ರಕ್ಕೆ ಕೆಲಸ ಸಿಗುತ್ತೆ ಜೊತೆಗೆ ಈಗ ಬರ್ತಾ ಬರ್ತಾ ಕನ್ನಡ ಚಿತ್ರರಂಗದಲ್ಲಿ ಭಾಳ ಅತ್ಯುತ್ತಮವಾದಂಥ ಚಿತ್ರಗಳನ್ನು ನಾವು ನೋಡ್ತಾ ಇದೀವಿ ಅದೇ ಥಿಯೇಟರ್ನಲ್ಲಿ ಸಾಕಷ್ಟು ದಿನ ಇರಲ್ಲ ಅದು ಭಾಳ ನೋವಾಗತಿ ಒಂದು ಹೋಗ್ಬೋದು ಬಟ್ ಆದರೆ ಸಾಕಷ್ಟು ಸಿನಿಮಾಗಳು ಗೆಲ್ಲಬೇಕು ಬರುವಂಥ ಎಲ್ಲ ಹೊಸ ತಂಡಗಳು ಹೊಸ ನಿರ್ದೇಶಕರು ಮತ್ತು ಪ್ರಥಮವಾಗಿ ಮಗೀಶ್ ಅವರು ಈ ಸಿನಿಮಾದಲ್ಲಿ ತಮ್ಮ ಸಾಹಿತ್ಯವನ್ನು ನಿರೂಪಿಸಿದ್ದಾರೆ ಮತ್ತೆ ಮತ್ತೆಲ್ಲ ಈ ನಾಯಕ ನಟರು ಮತ್ತು ಎಲ್ಲ ಕಲಾವಿದರುಗಳು ಈ ಸಿನಿಮಾದ ಮೂಲಕ ಹೊಸ ರೂಪವನ್ನು ತಾಳ್ತಾರೆ ಭಾಳ ಒಳ್ಳೆಯ ವಿಷಯವನ್ನು ಸಂದೇಶವನ್ನು ಕೊಡುವಂಥ ಈ ಚಿತ್ರ ಮುಂದಿನ ದಿನಗಳಲ್ಲಿ ಮಾದರಿ ಆಗಬೇಕು ಮತ್ತು ಇತಿಹಾಸ ನೆಲೆಬೇಕು ಜೊತೆಗೆ ವಿಶೇಷವಾದಂಥ ಪಾತ್ರಗಳಲ್ಲಿ ನಮ್ಮ ರೋರು ನನ್ನ ಗೆಳೆಯರು ಇದರಲ್ಲಿ ಅಭಿನಯಿಸಿದ್ದಾರೆ ಅದು ಬಹಳ ವಿಭಿನ್ನವಾಗಿದೆ ಆ ಪ್ರತಿ ಸಿನಿಮಾದಲ್ಲಿ ಏನೇನು ಪಾತ್ರಗಳು ಬಂದರೂ ಅದಕ್ಕಿಂತ ವಿಭಿನ್ನವಾದಂಥ ಪಾತ್ರಗಳನ್ನ ಇದರಲ್ಲಿ ಮಾಡಿದ್ದಾರೆ ಜೊತೆಗೆ ಈ ಕಥೆನೂ ಕೂಡ ಬಹಳ ವಿಶೇಷವಾದಂಥ ಕಥೆಯನ್ನು ಆ ಭಾಷೆ ಆ ಸ್ಲಾಗು ಪ್ರತಿಯೊಂದು ನನಗೆ ಪ್ರತಿ ಸರಿ ನನಗೆ ಡೇಟ್ ಫಿಕ್ಸ್ ಬಹಳ ಆದ್ತಿತ್ತು ಈ ಒಂದು ದೊಡ್ಡ ದೊಡ್ಡದಾದಂಥ ಟೀಮು ಹೊಸ ಸೇರಿ ಕೆಲಸ ಮಾಡುವಂಥ ಸೌಭಾಗ್ಯ ಒಂದೊಂದು ಸರ್ತಿ ರಾತ್ರಿ ಹಗಲು ಮತ್ತೆ ರಾತ್ರಿ ಮೂರು ಸಿನಿಮಾದಲ್ಲಿ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ವಿ ಒಂದಿನ ನನ್ನ ಕೈಲಿ ಆಗಲ್ಲ ಡ್ರೈವ್ ಮಾಡೋದಕ್ಕೆ ಅಂದಾಗ ಸ್ನೇಹಿತರೆ ಬಂದು ನಾನೇ ದಿನ ಬನ್ನಿ ಸ್ವಲ್ಪ ಹೊತ್ತು ಮಾಡಿ ಅಂತ ಅಂದ್ಬಿಟ್ಟು ಸ್ನೇಹಿತರು ಕೂಡ ಕುತ್ಕೊಂಡು ಒಟ್ಟಿಗೆ ಕಾರ್ನಲ್ಲಿ ಟ್ರಾವೆಲ್ ಮಾಡಿದ್ವಿ ಸಾಕಷ್ಟು ಅವ್ರ ಜೊತೆ ಸಾಕಷ್ಟು ಜನ ಕೂಡ ಭಾಳ ಗಟ್ಟಿಯಾಗಿ ಕೆಲಸ ಮಾಡಿದ್ದಾರೆ ಈ ಚಿತ್ರ ಗೆಲ್ಲಬೇಕು ಅಂತ ನಮ್ಮ ನಿಮ್ಮೆಲ್ಲರ ಆಶಯ ಏನಕೊಂಡ್ರೆ ಈ ಚಿತ್ರ ಗೆಲ್ಲಬೇಕು ಒಳ್ಳೇದಾಗಲಿ ಶುಭವಾಗಲಿ